ಹಾಯ್ ಎಲ್ರಿಗೂ ನಮಸ್ಕಾರ. ನೀನಾದಿನ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ.
ಬನ್ನಿ.
ಅದಕ್ಕಿಂತ ಮುಂಚೆ ನೀವು ನನ್ನ ಈ ಹೊಸ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು ಲೈಕ್ ಮಾಡಿ.
ಲೈಕ್ ಮಾಡಿ.
ಸಂಚಿಕೆಯ ಆರಂಭದಲ್ಲಿ ಇನ್ಸ್ಪೆಕ್ಟರ್ ವೇದಾಳನ್ನು ಸ್ಟೇಷನ್ಗೆ ಕರ್ಕೊಂಡು ಹೋಗಬೇಕು ಅಂತ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಪ್ರೀತಮ್ ಇನ್ಸ್ಪೆಕ್ಟರ್ಗೆ ಕಾಲ್ ಮಾಡ್ತಾರೆ. ಆವಾಗ ಇನ್ಸ್ಪೆಕ್ಟರ್ ವೇದನ ಅಲ್ಲೇ ಬಿಟ್ಟು ಹೊರಗಡೆ ಹೋಗಿ ಕಾಲ್ ರಿಸೀವ್ ಮಾಡಿ ಹೇಳಿ ಪ್ರೀತಮ್ ಸರ್ ಅಂತ ಹೇಳಿದಾಗ ಪ್ರೀತಮ್ ಹೇಳ್ತಾನೆ, ವೇದನ ಅರೆಸ್ಟ್ ಮಾಡಿದ್ದೀರಾ, ಯಾವ ಸೆಕ್ಷನ್ನಲ್ಲಿ ಅರೆಸ್ಟ್ ಮಾಡಿದ್ದೀರಾ ಅಂತ ಕೇಳಿದಾಗ ಇನ್ಸ್ಪೆಕ್ಟರ್ ಹೇಳ್ತಾರೆ, ಅರೆಸ್ಟ್ ಮಾಡ್ತಾ ಇದ್ದೀನಿ ಸರ್, ಅಷ್ಟರಲ್ಲಿ ನಿಮ್ಮ ಕಾಲ್ ಬಂತು ಅಂತ ಹೇಳಿದಾಗ ಪ್ರೀತಮ್ ಹೇಳ್ತಾನೆ, ಒನ್ not six section ಹಾಗೆ ಒನ್ not seven ಎರಡು ಸೆಕ್ಷನನ್ನು ಹಾಕಿ ಅವಳನ್ನು ಅರೆಸ್ಟ್ ಮಾಡಿ ಅಂತ ಹೇಳ್ತಾರೆ.
ಕೇಳಿದಾಗ
ಆವಾಗ ಇನ್ಸ್ಪೆಕ್ಟರ್ ಹೇಳ್ತಾರೆ, sir one nought six okay, ಆದರೆ ಇನ್ನೊಂದು ಯಾಕೆ ಅಂತ ಕೇಳಿದಾಗ ಇನ್ಸ್ಪೆಕ್ಟರ್ ಹೇಳ್ತಾರೆ, ಇದು ಒಂದೇ ಸೆಕ್ಷನ್ನಲ್ಲಿ ನಾವು ಅವಳನ್ನು ಅರೆಸ್ಟ್ ಮಾಡಿದರೆ ನಮಗೆ ಬೇಲ್ ಸಿಗೋದಿಲ್ಲ, ಹಾಗಾಗಿ ಸಾಕ್ಷಿ ಮದುವೆ ಆದಮೇಲೆ ಅವಳನ್ನು ಬೇಲ್ ಕೊಟ್ಟು ಕರ್ಕೊಂಡು ಬರಬೇಕಾದ್ರೆ ಅವಳಿಗೆ ಈ ಸೆಕ್ಷನನ್ನು ಸೇರಿಸಿ ಹಾಕಿದರೆ ಮಾತ್ರ ನನಗೆ ಈಸಿ ಆಗುತ್ತೆ ಅಂತ ಹೇಳಿದಾಗ ಇನ್ಸ್ಪೆಕ್ಟರ್ ಹೇಳ್ತಾರೆ, ಓಕೆ ಸರ್, ನನಗೆ ಇವಾಗ ಅರ್ಥ ಆಯಿತು ಅಂತ ಹೇಳಿ ವೇದನ್ನ ಮತ್ತೆ ಅರೆಸ್ಟ್ ಮಾಡಲಿಕ್ಕೆ ಬರ್ತಾರೆ.
ಬೇಲ್ ಸಿಗುವುದಿಲ್ಲ ಹೇಳ್ತಾರೆ.
ಆವಾಗ ವಿಕ್ರಮ್ ಪದೇ ಪರಿಯಾಗಿ ಕೇಳ್ಕೊಂಡ್ರು ಕೂಡ ಇನ್ಸ್ಪೆಕ್ಟರ್ ಯಾವುದನ್ನು ಕೇಳದೆ ವೇದನ್ನ ಕರ್ಕೊಂಡು ಹೋಗ್ತಾರೆ. ನಂತರ ಜಯಮ್ಮ ವಿಕ್ರಮ್ನ ಹತ್ರ ಹೇಳ್ತಾರೆ, ಪುಟ ನೀನೇನು ಯೋಚನೆ ಮಾಡಬೇಡ, ವೇದದು ಏನು ತಪ್ಪಿಲ್ಲ ಅಂದಮೇಲೆ ವೇದ ಹೊರಗಡೆ ಬಂದೇ ಬರ್ತಾಳೆ ಅಂತ ಹೇಳಿದಾಗ ಸುಧಾ ಅವರು ಹೇಳ್ತಾರೆ, ಏನದ್ಕೆ ನೀವು ಕೂಡ ವಿಕ್ರಮ್ಗೆ ಸಪೋರ್ಟ್ ಮಾಡ್ತಿದ್ದೀರಲ್ಲ, ಅಂದರೆ ನೀವು ಇನ್ನೂ ವೇದನ ಮರ್ತಿಲ್ಲ ಅಂತ ಆಯಿತು, ಹಾಗಾದರೆ ಮತ್ತೆ ಯಾಕೆ ಸಾಕ್ಷಿನ ಮದುವೆ ಮಾಡಿಕೊಡಿ ಅಂತ ಕೇಳ್ಕೊಳ್ಳಿಕ್ಕೆ ಬಂದಿದ್ದು ಅಂತ ಹೇಳಿದಾಗ ಜಯ ಅವರು ಹೇಳ್ತಾರೆ, ನೋಡ್ ಸುಧಾ, ವೇದದು ಏನೂ ತಪ್ಪಿಲ್ಲ, ಅವಳು ನಿರಪರಾಧಿ ಅಂತ ಹೇಳಿದ ಮೇಲೆ ಯಾಕೆ ಅವಳು ಶಿಕ್ಷೆ ಅನುಭವಿಸ್ಬೇಕಲ್ವಾ, ಅಷ್ಟು ಅಲ್ಲದೆ ವೇದ ತುಂಬ ಒಳ್ಳೆ ಹುಡುಗಿ, ಹಾಗಾಗಿ ನಾವು ಅವಳಿಗೆ ಸಪೋರ್ಟ್ ಮಾಡಲೇಬೇಕು ಅಲ್ವಾ ಅಂತ ಹೇಳಿದಾಗ ಸುಧಾ ಅವರು ಹೇಳ್ತಾರೆ, ನೋಡಿ ಅದಕ್ಕೆ ನನ್ನ ಮಗಳು ಇಲ್ಲಿ ಈ ರೀತಿ ಕಷ್ಟ ಅನುಭವಿಸುತ್ತಿರ್ಬೇಕಾದ್ರೆ ನೀವು ಅವಳ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ಇದು ತಪ್ಪಲ್ವಾ ಅಂತ ಹೇಳಿದಾಗ ಜಯ ಅವರು ಹೇಳ್ತಾರೆ, ನೋಡಿ ಸುಧಾ, ನಿಮಗೆ ಸಾಕ್ಷಿ ಜೊತೆ ನನ್ನ ಮಗನ ಮದುವೆ ಆಗಬೇಕೋ ಬೇಡವೋ, ನಿಮಗೆ ಇಷ್ಟ ಇಲ್ಲ ಅಂತ ಹೇಳಿದರೆ ಬೇಡ ಬಿಡಿ ಅಂತ ಹೇಳಿದಾಗ ಸುಧಾ ಅವರು ಹೇಳ್ತಾರೆ, ಇಲ್ಲ ಅದಕ್ಕೆ ನಾನು ಆ ರೀತಿಯಾಗಿ ಹೇಳ್ಕೊಂಡಿದ್ದಲ್ಲ, ನನ್ನ ಕಷ್ಟನ ನನ್ನ ಯೋಚನೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದು ಅಷ್ಟೇ ಅಂತ ಹೇಳ್ತಾರೆ.
ಹೇಳ್ತಾರೆ. ಆದಾಗ ಶಿಕ್ಷೆ ಮದುವೆ ಆಗ್ತಾರೆ.
ನಂತರ ಇನ್ಸ್ಪೆಕ್ಟರ್ ವೇದನ ಕರ್ಕೊಂಡೋಗಿ ಕುರ್ಚಿ ಮೇಲೆ ಕೂತ್ಕೊ ಅಮ್ಮ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಬೇಡ ನಾನು ನಿಂತ್ಕೊಂಡೇ ಇರ್ತೀನಿ ಅಂತ ಹೇಳಿದಾಗ ಇನ್ಸ್ಪೆಕ್ಟರ್ ಹೇಳ್ತಾರೆ, ನೀನು ಮಾಜಿ ಜಡ್ಜ್ ಸತ್ಯಮೂರ್ತಿಗಳ ಮಗಳು ಅನ್ನೋ ಕಾರಣಕ್ಕೆ ಮಾತ್ರ ನಿನ್ನನ್ನು ಜೈಲು ಒಳಗಡೆ ಹಾಕದೆ ಇಲ್ಲೇ ಕೂತ್ಕೊ ಅಂತ ಹೇಳಿದ್ದು, ಸುಮ್ಮನೆ ಕೂತ್ಕೊ ಅಂತ ಹೇಳ್ತಿರ್ಬೇಕಾದ್ರೆ ಒಳಗಡೆ ಇರುವ ಇಬ್ಬರು ರೌಡಿಗಳು ಹೇಳ್ತಾರೆ, ಅಲ್ಲಿ ನೋಡು ಒಳ್ಳೆ ಆ್ಯಪಲ್ ಥರ ಇದ್ದವಳೆ, ಅವಳ್ಯಾಕೆ ಇಲ್ಲಿ ಬಂದಿದ್ದಾಳೆ, ಏನೋ ಬಿಸ್ನೆಸ್ ಮಾಡ್ತಿರ್ಬೇಕು ಅಂತ ಮಾತಾಡ್ಕೊ ಮಾತಾಡ್ತಾ ಇರ್ತಾರೆ.
ಆದ್ರೆ
ಆವಾಗ ವಿಕ್ರಮ್ ಅಲ್ಲಿಗೆ ಬಂದು ರೌಡಿಗಳಿಗೆ ಹೊಡಿಬೇಕು ಅಂತ ಹೋಗ್ತಾನೆ.
ಬಂದು
ಆವಾಗ ಇನ್ಸ್ಪೆಕ್ಟರ್ ಹೇಳ್ತಾರೆ, ಏನು ಇಲ್ಲಿ ಕೂಡ ರೌಡಿಸಮ್ ಮಾಡ್ತಿದ್ಯಲ್ಲ, ಯಾರು ನೀನು, ಇದು ಪೊಲೀಸ್ ಪೊಲೀಸ್ ಸ್ಟೇಷನ್, ಇಲ್ಲಿ ನಿಮ್ಮದು ರೌಡಿಸಮ್ಗೆಲ್ಲ ಅವಕಾಶವಿಲ್ಲ ಅಂತ ಹೇಳಿದಾಗ ವೇದ ಓಡಿ ಹೋಗಿ ವಿಕ್ರಮ್ನ ತಪ್ಕೊಂಡು, ಬೇಡ ಬಿಡು ಗುಂಡ, ನನಗೆ ಇಲ್ಲಿ ಇರಲಿಕ್ಕೆ ತುಂಬಾ ಭಯ ಆಗ್ತಿದೆ ವೇ ಗುಂಡ, ನನ್ನನ್ನು ಜೈಲಿಗೆ ಹಾಕ್ತಾರೇನೋ ಅಂತ ನನಗೆ ತುಂಬ ಯೋಚನೆ ಆಗ್ತಿದೆ, ತುಂಬ ಟೆನ್ಷನ್ ಆಗ್ತಿದೆ ಅಂತ ಹೇಳ್ತಾಳೆ.
ಹೇಳಿದಾಗ
ಆವಾಗ ವಿಕ್ರಮ್ ವೇದನ ನೋಡಿ, ನೋಡು ವೇದ ಬೇತಾಳ, ನೀನು ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡ, ನಾನು ನಿನ್ನನ್ನು ಕರ್ಕೊಂಡು ಹೋಗ್ತೀನಿ, ಇಲ್ಲಿ ಕೂತ್ಕೊ ಅಂತ ಹೇಳಿ ವೇದನ ವಿಕ್ರಮ್ ಕೂರಿಸಿ ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ತಾನೆ.
ಮಾತಾಡ್ತಾನೆ.
ಮೇಡಮ್, ವೇದದ್ದು ಏನೂ ತಪ್ಪಿಲ್ಲ, ಸಾಕ್ಷಿಗೆ ಸ್ವಲ್ಪ ತಲೆ ಕೆಟ್ಟಿದೆ, ಹಾಗಾಗಿ ಅವಳು ಆ ರೀತಿ ಮಾಡ್ಕೊಂಡಿದ್ದಾಳೆ ಅಷ್ಟೇ, ಆದರೆ ವೇದಕ್ಕೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ ಅಂತ ಹೇಳಿದಾಗ ಇನ್ಸ್ಪೆಕ್ಟರ್ ಹೇಳ್ತಾರೆ, ಏನು ನೀನು ಯಾಕೆ ಈ ರೀತಿಯಾಗಿ ಮಾತಾಡ್ತಾ ಇದ್ದೀಯಾ, ಏನು ಸಂಬಂಧ ಇಲ್ಲ ಅಂತ ಹೇಳಿದ ಮೇಲೆ ಅವಳೇಕೆ ಇವಳ ಹೆಸರನ್ನ ಹೇಳಿ ಆತ್ಮಹತ್ಯೆನ ಮಾಡ್ಕೊಂಡ್ಲು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಮೇಡಮ್ ನನಗೊಂದು ಪ್ರಶ್ನೆಗೆ ಆನ್ಸರ್ ಮಾಡಿ ನೀವು ಆಮೇಲೆ ವೇದನ ಜೈಲಿಗೆ ಹಾಕ್ಬೋದು ಅಂತ ಹೇಳಿ, ಮೇಡಮ್ ನೀವು ಯಾರ ಈ ರೀತಿಯಾಗಿ ಬರೆದು ಅಂದರೆ ನನಗೆ ಒಬ್ಬರಿಂದ ಕಷ್ಟ ಆಗಿದೆ, ಅವರಿಂದ ನನಗೆ ಮೋಸ ಆಗಿದೆ ಅಂತ ಹೇಳಿ ಅವ್ರ ಹೆಸರನ್ನು ಬರೆದು ಆತ್ಮಹತ್ಯೆ ಮಾಡಿಕೊಂಡ್ರೆ ನೀವು ಅವರನ್ನು ಹೋಗಿ ಅರೆಸ್ಟ್ ಮಾಡ್ತೀರಾ ಅಂತ ಕೇಳಿದಾಗ ಇನ್ಸ್ಪೆಕ್ಟರ್ ಹೇಳ್ತಾರೆ, ಹೌದು, ಆ ವ್ಯಕ್ತಿ ಎಷ್ಟೇ ದೊಡ್ಡ ವ್ಯಕ್ತಿಯಾಗಿರಲಿ, ಏನೇ ಕಷ್ಟದಲ್ಲಿರಲಿ, ಅವರನ್ನು ನಾನು ಅರೆಸ್ಟ್ ಮಾಡೇ ಮಾಡ್ತೀನಿ ಅಂತ ಹೇಳ್ತಾರೆ.
ಬರ್ತಾ ಇದ್ದೀಯಾ ಮಾಡ್ಕೊಂಡ್ಲು ಅಂತ ಹೇಳಿ.
ಆವಾಗ ವಿಕ್ರಮ್ ಹೇಳ್ತಾನೆ, ಹಾಗಾದರೆ ನನಗೆ ನಿಮ್ಮಿಂದ ಇವಾಗ ಪ್ರಾಬ್ಲಮ್ ಆಗ್ತಾ ಇದೆ, ನಿಮ್ಮಿಂದ ನಾನು ಮಾನಸಿಕವಾಗಿ ನೋವನ್ನು ಅನುಭವಿಸ್ತಾ ಇದ್ದೀನಿ ಅಂತ ಹೇಳಿ ನಾನು ಕಂಪ್ಲೇಂಟ್ ಮಾಡಿ ಆತ್ಮಹತ್ಯೆನ ಮಾಡ್ಕೊಳ್ತೀನಿ ಅಂತ ಹೇಳಿ ರೈಟರ್ ಹತ್ರ ಹೋಗಿ ಪೆನ್ನನ್ನು ತಗೊಂಡು ಚುಚ್ಕೊಳ್ಳಿಕ್ಕೆ ಹೋಗ್ತಾನೆ.
ಇವಾಗ ಹೋಗಿ
ಆವಾಗ ವೇದ ಅಲ್ಲಿಗೆ ಬಂದು, ಏನು ಗುಂಡ, ಏನು ಮಾಡ್ತಿದ್ದೀಯಾ, ಯಾಕೆ ಈ ರೀತಿಯಾಗಿ ಮಾಡ್ತಿದ್ದೀಯಾ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಈ ಬಿಡು ಬೇತಾಳ, ಇವರು ಇವ್ರ ಕೆಲಸನ ಮಾಡ್ತಿದ್ರಲ್ಲ, ನಾನು ಹಾಗೆ ನನ್ನ ಕೆಲಸನ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ.
ಹೇಳಿದಾಗ
ಆವಾಗ ಇನ್ಸ್ಪೆಕ್ಟರ್ ಹೇಳ್ತಾರೆ, ಏನೋ ನಿನಗೆ ತಲೆ ಕೆಟ್ಟಿದ್ಯಾ, ಯಾಕೆ ಈ ರೀತಿಯಾಗಿ ಸುಮ್ಮ ಸುಮ್ಮನೆ ಆರೋಪ ಮಾಡ್ತಿದ್ದೀಯಾ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಹ್ಞೂ ಮೇಡಮ್, ವೇದದು ಇದೇ ರೀತಿ, ವೇದದು ಏನೋ ಪ್ರಾಬ್ಲಮ್ ಇಲ್ಲ, ವೇದನ ಪರಿಸ್ಥಿತಿನೂ ಹೀಗೇ ಆಗಿದ್ದು ಅಂತ ಹೇಳ್ತಾನೆ.
ಅಂತ ಹೇಳ್ತಾನೆ.
ಆವಾಗ ಇನ್ಸ್ಪೆಕ್ಟರ್ ಹೇಳ್ತಾರೆ, ಯಾರೋ ನೀನು, ನಾನು ಆವಾಗಿಂದ ನೋಡ್ತಾನೆ ಇದ್ದೀನಿ, ನೀನು ಇವಳ ಪರವಾಗಿ ಮಾತಾಡ್ತಾನೆ ಇದ್ದೀಯಾ, ಏನಾಗಬೇಕು ಇವಳು ನಿನಗೆ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಏನು ಮೇಡಮ್, ನಾನು ತಾಲ್ ತಾಳಿ ಕಟ್ಟಿದ ಹೆಂಡತಿ ಇವಳು, ಇವಳು ಗಂಡ ನಾನು ಅಂತ ಹೇಳಿದಾಗ ಇನ್ಸ್ಪೆಕ್ಟರ್ಗೆ ಶಾಕ್ ಆಗುತ್ತೆ.
ಶಾಕ್ ಆಗುತ್ತೆ.
ಮತ್ತೇಕೆ ಆ ಹುಡುಗಿ ನಿನ್ನನ್ನು ಮದುವೆ ಆಗಲಿಕ್ಕೆ ಹೊರಟಿರೋದು, ಅವಳೇಕೆ ಇವಳ ಹೆಸರನ್ನು ಬರೆದಿಟ್ಟು ಸಾಯಲಿಕ್ಕೆ ಹೋಗಿದ್ಲು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಏನಿಲ್ಲ ಮೇಡಮ್, ಸ್ವಲ್ಪ ಫ್ಯಾಮಿಲಿ ಇಶ್ಯೂಸ್ ಅಷ್ಟೇ, ಅದಕ್ಕಾಗಿ ನಮ್ಮ ಮನೆಯವರು ಸಾಕ್ಷಿ ಜೊತೆಗೆ ಮದುವೆ ಮಾಡಿಸ್ಲಿಕ್ಕೆ ಹೋಗಿದ್ದಾರೆ, ಅದನ್ನು ಬಿಟ್ಟರೆ ನನಗೂ ವೇದಗೂ ಯಾವ ರೀತಿ ಮನಸ್ತಾಪನೂ ಇಲ್ಲ, ಹಾಗೆ ವೇದ ಮತ್ತು ಸಾಕ್ಷಿಗೂ ಯಾವ ಮನಸ್ತಾಪನೂ ಇಲ್ಲ ಅಂತ ಹೇಳಿ ಪ್ಲೀಸ್ ಮೇಡಮ್ ನನಗೆ ಸ್ವಲ್ಪ ಸಮಯಾವಕಾಶ ಕೊಡಿ ಅಂತ ಹೇಳಿದಾಗ ಇನ್ಸ್ಪೆಕ್ಟರ್ ಹೇಳ್ತಾರೆ, ಸರಿ ನಾನು ನಿನಗೆ ಮಧ್ಯಾಹ್ನ ತನಕ ಅವಕಾಶ ಕೊಡ್ತೀನಿ, ಅಷ್ಟರೊಳಗಡೆ ನೀನು ಬಂದು ಯಾರಾದರೂ ಹೈಯರ್ ಅಥಾರಿಟಿ ಸೈನ್ ಹಾಕಿ ವೇದನ ಕರ್ಕೊಂಡು ಹೋಗ್ಬೋದು ಅಂತ ಹೇಳ್ತಾರೆ.
ಹೇಳ್ತಾನೆ, ಇಲ್ಲ ಅಂತ ಅವಕಾಶ ಕೊಡ್ತೀನಿ ಅಂತ ಹೇಳ್ತಾರೆ.
ನಂತರ ವಿಕ್ರಮ್ಗೆ ತುಂಬ ಖುಷಿಯಾಗಿ ವೇದಗೆ ತಿಂಡಿ ತಿನ್ನಿಸಿ ನೀರು ಕುಡಿಸಿ ಅಲ್ಲಿಂದ ಹೊರಡ್ತಾನೆ. ನಂತರ ನೇರವಾಗಿ ವಿಕ್ ನಾಯಕರ ಮನೆಗೆ ಹೊರಟಾಗ ನಾಯಕರು ಎಲೆಕ್ಷನ್ ಪ್ರಚಾರದ ಬಗ್ಗೆ ಮಾತನಾಡ್ತಾ ಇರ್ತಾರೆ.
ಮಾಡ್ತಾ ಇರ್ತಾರೆ.
ಆವಾಗ ವಿಕ್ರಮ್ ಹೋಗಿ ನಡೆದಿರುವ ಎಲ್ಲ ವಿಷಯವನ್ನು ಹೇಳಿ, ನಾಯಕರೇ, ನನಗೆ ನೀವು ಬಂದು ಸೈನ್ ಹಾಕಿ ವೇದನ ಬಿಡಿಸ್ಕೊಂಡು ಬರಲಿಕ್ಕೆ ಹೆಲ್ಪ್ ಮಾಡಬೇಕು ಅಂತ ಹೇಳಿದಾಗ ನಾಯಕರು ಅಂದ್ಕೊಳ್ತಾರೆ, ಆ ಪ್ರೀತಮ್ ಹೇಳಿದ ಕೆಲಸನ ಮಾಡಿಯೇ ಬಿಟ್ಟ, ನಾನಿವಾಗ ಏನಾದರೂ ವಿಕ್ರಮ್ಗೆ ಹೆಲ್ಪ್ ಮಾಡಿ ವೇದನ ಕರ್ಕೊಂಡು ಬರಲಿಕ್ಕೆ ಹೋದರೆ ಆ ಪ್ರೀತಮ್ ನನ್ನ ವಿರುದ್ಧ ಇರುವ ಆ ವಿಡಿಯೋನ ರಿಲೀಸ್ ಮಾಡ್ತಾನೆ, ಹಾಗಾಗಿ ನಾನು ಇದ್ರ ಸುದ್ದಿಗೆ ಹೋಗಬಾರ್ದು ಅಂತ ಹೇಳಿ ವಿಕ್ರಮ್ನ ಹತ್ರ ಹೇಳ್ತಾನೆ, ಸಾರಿ ತಮ್ಮ, ನನಗೆ ಈ ವಿಚಾರವಾಗಿ ನಿನಗೆ ಸಹಾಯ ಮಾಡಲಿಕ್ಕೆ ಆಗುವುದಿಲ್ಲ, ಯಾಕೆ ಅಂದರೆ ನಾನು ಸಾಕ್ಷಿ ಮನೆಯವರಿಗೆ ಮಾತು ಕೊಟ್ಟಿದ್ದೀನಿ, ಈ ಮದುವೆ ನಡೆದೇ ನಡೆಯುತ್ತೆ ಅಂತ ಹೇಳಿ.
ದಾಗ ಹೋದ್ರೆ ತಮ್ಮ
ಹಾಗಾಗಿ ನಾನೇನಾದರೂ ಇವಾಗ ವೇದನ ಕರ್ಕೊಂಡು ಬಂದರೆ ಸಾಕ್ಷಿ ಮನೆಯವರು ನೀವು ಬಡವರಿಗೆ ಒಂದು ರೀತಿ, ಶ್ರೀಮಂತರಿಗೆ ಒಂದು ರೀತಿ ಮಾಡಿದ್ದೀರಾ ಅಂತ ಹೇಳ್ತಾರೆ.
ಹೇಳ್ತಾರೆ.
ಅಷ್ಟೇ ಅಲ್ಲದೆ ಬರೀ ಸಾಕ್ಷಿ ಮನೆಯವರು ಮಾತ್ರ ನನ್ನನ್ನು ಬೆರಳು ಮಾಡಿ ತೋರಿಸೋದಲ್ಲದೆ ಈ ವಿಷಯ ಏನಾದರೂ ಮೀಡಿಯಾದವರಿಗೆ ಗೊತ್ತಾಯಿತು ಅಂತ ಹೇಳಿದರೆ ಉಪ್ಪು ಖಾರ ಸೇರಿಸಿ ಹಾಕ್ತಾರೆ ಅಂತ ಹೇಳ್ತಾರೆ.
ತೋರ್ಸುದಲ್ದೆ ಹೇಳ್ತಾರೆ.
ಆದರೆ ನೀನೇನು ತಲೆ ಕೆಡಿಸ್ಕೊಳ್ಬೇಡ ತಮ್ಮ, ವೇದನ ಅವಳ ಅಣ್ಣ ಅವಳ ಅಪ್ಪನೇ ಬಿಡಿಸ್ಕೊಂಡು ಬರ್ತಾರೆ, ಅವ್ರು ಹೇಳಿದರೆ ಯಾರು ಬೇಕಾದರೂ ಕೇಳ್ತಾರೆ, ಅವರಿಗೆ ಒಳ್ಳೆ ಇನ್ಫ್ಲುಯೆನ್ಸ್ ಇದೆ ಅಂತ ಹೇಳಿದಾಗ ವಿಕ್ರಮ್ ಸರಿ ನಾಯಕ್ರೆ, ನೀವು ಹೇಳುವುದು ಸರಿಯಾಗೇ ಇದೆ ಅಂತ ಹೇಳಿ ಅಲ್ಲಿಂದ ಬೇಜಾರಾಗಿ ಹೊರಡ್ತಾನೆ.
ತಾರೆ ಹೊರಡ್ತಾನೆ
ಈ ಕಡೆ ಪೊಲೀಸ್ನವರು ವೇದಾಗೆ ಹೇಳ್ತಾರೆ, ಏನಮ್ಮ ನಿನ್ನ ಗಂಡ ಇನ್ನೂ ಬಂದಿಲ್ಲ, ಇನ್ನೂ ಅರ್ಧ ಗಂಟೆ ಅಷ್ಟೇ ಬಾಕಿ ಇದೆ, ಅಷ್ಟರೊಳಗಡೆ ಏನಾದರೂ ಬಂದಿಲ್ಲ ಅಂತ ಹೇಳಿದರೆ ನಿನ್ನನ್ನು ನಾವು ಜೈಲೊಳಗಡೆ ಹಾಕ್ತೀವಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಇನ್ಸ್ಪೆಕ್ಟರ್ ನನ್ನ ಗಂಡ ಒಂದ್ಸಲ ಮಾತು ಕೊಟ್ಟರೆ ಮುಗ್ದೋಯ್ತು, ಅವರು ಆ ಮಾತನ್ನು ಉಳಿಸ್ಕೊಂಡೇ ಉಳಿಸ್ಕೊಳ್ತಾರೆ, ಅವನು ಬಂದೇ ಬರ್ತಾನೆ ಇಲ್ಲಿಗೆ ಅಂತ ಹೇಳ್ತಾಳೆ.
ಅಂತ
ಈ ಕಡೆ ವಿಕ್ರಮ್ ಏನು ಮಾಡುದು, ಯಾರಿಂದ ಶೂರಿಟಿನ ಹಾಕಿ ವೇದನ ಬಿಡಿಸ್ಕೊಂಡು ಬರುವುದು ಅಂತ ಯೋಚಿಸ್ತಿರ್ಬೇಕಾದ್ರೆ ತನ್ನಪ್ಪ ನೆನಪಾಗಿ ಮನೆಗೆ ಹೊರಡ್ತಾನೆ.
ಹೊರಡ್ತಾನೆ.
ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ನಾಳಿನ ಸಂಚಿಕೆಯ ಪ್ರೋಮೋದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.